ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ಹಾಂ, ನಮಸ್ತೆ.
ಸರ್, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಿ, ಮಾರುತಿ ಸುಜುಕಿ ರಿಟ್ಜು.
ಹೌದು.
ಏನೈತ್ರಿ ಸರ್ ಮಾಡಲು?
12.
2012 ಮಾಡಲು?
ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ನಾಲ್ಕು.
ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ?
ಹೌದು.
ರನ್ನಿಂಗ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗ್ 1 ಲಕ್ಷ ಮೇಲೆ ಇದೆ ಸರ್, ಒಂದು ಒಂದು ಹತ್ತೇನಾಗಿರ್ಬೇಕು.
1 ಲಕ್ಷ ಮೇಲೆ ಆಗೈತ್ರಾ?
ಹಾಂ, ಮೇಲಾಗಿದೆ.
ಓಕೆ, ಇದೇನು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಾ?
ಇಲ್ಲ, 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 ಜೆನ್ಯೂನ್ ಇಲ್ಲ, ರನ್ನಿಂಗ್ ಶೋರೂಮ್ ರೆಕಾರ್ಡ್ ಇಲ್ಲ.
Okay sir.
ಹಾಂ.
ಇನ್ನು ಟೈರ್ ಕಂಡೀಷನ್ ತಲೆ ಯಾವ ಥರ ಇಟ್ಟಿದ್ರೆ, ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಇದೆ ಟೈರು?
ಅಷ್ಟೇ, ಒಂದು 65-70 ಹಿಡಿಬೋದು, 65 ಟು 70 ಹಿಡಿಬೋದು.
70% ತನಕ ಟೈರ್ ಐತ್ರಾ?
ಹಾಂ, ಅಷ್ಟು ಹಿಡಿಬೋದು, ಹಿಡಿಬೋದು.
ಓಕೆ, VDI ವೇರಿಯಂಟಾ ಇದು?
ಎಸ್, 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 ಹೌದು ಹೌದು.
ಓಕೆ, ಏನು ಬರುತ್ತೆ ಸರ್ ತಮ್ಮ ಕೈಯಲ್ಲೆಲ್ಲ ಮೈಲೇಜು?
ಹಾಂ, 20 20 ಬರ್ತದೆ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಟಿದ್ದೀರಾ?
ಸೀಲ್ಡ್ ಇಂಜಿನ್, ಕ್ಲೀನ್ ಇದೆ, ಮಾತಾಡಲಿಕ್ಕಿಲ್ಲ. ಮತ್ತು ಗಾಡಿ ಬಾಡಿ ಕೂಡ ಕ್ಲೀನ್ ಇದೆ, ರಸ್ಟಿಂಗ್ ಗಿಸ್ಟಿಂಗ್ ಏನಿಲ್ಲ. ಒಂದು ಚಿಕ್ಕ ಡೆಂಟ್ ಇದೆ ಇದರಲ್ಲಿ.
ಹೌದಾ?
ಹಾಂ.
ಓಕೆ.
ಮತ್ತು ಬೇರೆಲ್ಲ ಏನಿಲ್ಲ, ಕ್ಲೀನ್ ಇದೆ.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರ್ಯಾಚಸ್ಸು, ಟಿಂಕರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓರ್ಸಿನ ಈ ಥರ ಏನಿಲ್ಲ ಸರ್ ಪ್ರಾಬ್ಲಮ್ಮು?
ಏನೂ ಇಲ್ಲ.
ಓಕೆ, ಫ್ರಂಟ್ ಸೈಡ್ ಸ್ವಲ್ಪ ಸಣ್ಣ ಚಿಕ್ಕದಾಗಿ ಡೆಂಟ್ ಇದೆ ಅಂತಂದರೆ, ಹೌದಾ?
ಹೌದು.
ಓಕೆ, ಅದು ಬಿಟ್ಟರೆ ಏನು ದೊಡ್ಡ ಮೇಜರಾಗಿ ಏನಿಲ್ಲ?
ಏನಿಲ್ಲ.
ಹಾಂ, ಓಕೆ ಸರ್. ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ FC, insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
27ರವರೆಗೆ FC ಇದೆ, ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ. ಒಂದು 5-6 ತಿಂಗಳು ಇರ್ಬೋದು ಇನ್ಸೂರೆನ್ಸ್, ಅಂದರೆ ಚಾಲ್ತಿಯಲ್ಲಿದೆ.
ಹ್ಞೂ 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 ಓಕೆ.
ಮತ್ತು FC ಅಂತೂ ಇನ್ನು 2 ವರ್ಷ ಇದೆ.
ಓಕೆ ಸರ್, ಇನ್ನು ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದರೆ ಫೀಚರ್ಸ್ ಏನೇನು ಐತ್ರಿ ಸರ್, ಇದು VDI variant ಆಗಿರೋದ್ರಿಂದ?
ಹೌದು ಹೌದು, ಎಲ್ಲ music system, AC, power steering, power window, central lock ಎಲ್ಲ ವರ್ಕಿಂಗ್ ಕಂಡೀಷನಲ್ಲಿದೆ.
ಎಲ್ಲ ವರ್ಕಲ್ಲೇ ಇರುವಂಥದ್ದಾ?
ಎಸ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಸು?
245 rate quoting price.
Okay, 2,45,000 rate ಹೇಳಕತ್ತೀರಿ. ಮಾಡಲ್ ಬಂದುಬಿಟ್ಟು 2012 ಮಾಡಲು, ತಾವು ಆಲ್ರೆಡಿ ನಾಲ್ಕು ಓನರ್ ಆಗಿದ್ದಾರೆ, ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ.
ಹ್ಞೂ, ಹೌದು.
ಇವಾಗ ಈ ಗಾಡಿ ತೊಗೊಂಡ್ರೆ ಏನು ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಓಡಿಸ್ಕೋಬೋದಾ?
ಅಷ್ಟೇ.
ಓಕೆ ಸರ್, ನೆಗೋಷಿಯಬಲ್ ಏನು ಮಾಡ್ಕೊಡ್ತೀರಿ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
2.30 ಡೆಡ್.
ಒಂದು 15,000 ರೂಪಾಯಿ ನೆಗೋಷಿಯೇಟ್ ಮಾಡ್ತೀರಾ?
ಹೌದು, ಫೈನಲ್ ಅದು.
2,30,000 ಗಾಡಿ ಕೊಡ್ತೀರಾ?
ಹೌದು.
ಓಕೆ, ಫೈನಲ್ ರೇಟ್ ಸರ್. ಇನ್ನು ಹತ್ತಿರ ಬಂದರೆ ಇದರಲ್ಲಿ ಕಡಿಮೆ ಆಗುವಂಥದ್ದು ಇನ್ನೂ ಸ್ವಲ್ಪ ನೆಗೋಷಿಯಬಲು?
ಇನ್ನೂ ಕಷ್ಟ ಕಷ್ಟ.
ಹೌದಾ?
ಹಾಂ.
ಓಕೆ, ಕಷ್ಟ ಅಂತೇಳಿ ಇದು ಮಾಡಬೇಡಿ, ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್. ಒಂದು 2-3 ಸಾವಿರ ಆದರೂ ನಮ್ಮ ಕಡೆಯಿಂದ ದೂರಿಂದ ಬಂದಿರ್ತಾರಲ್ಲ.
ಆಯ್ತು ಆಯ್ತು.
ಡಿಸ್ಕೌಂಟ್ ಮಾಡಿಕೊಡೋ ಪ್ರಯತ್ನ ಮಾಡಿ. ಇದು ಗಾಡಿ ಲೊಕೇಶನು?
Town, Puttur town.
Okay, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ, ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಆಯ್ತು ಆಯ್ತು.
Thank you sir.
ಹಾಂ.